ನಮ್ಮ ಅಭಿಮಾನಿಗಳು ಎಸ್ ಆಕೋಟೆ ಕಾರ್ವಾ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ಒ ಯು ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎ ಸಾಕೆಕ್ಕೂ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಅಂಬೂರ್ ದಂ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ ಎಲ್ಲಾ ನಮ್ಮ ಅಭಿಮಾನಿಗಳು ಅಭಿಮಾನಿಗಳು ಚಿಕ್ಕಬಳ್ಳಾಪುರ ಬಾಜಪಲ್ಲಿ ಗುಡಬಂಡೆ ಎಲ್ಲರೂ ಸೇರ್ ಮಾಡಿದ್ದಾರೆ ಎಲ್ಲರೂ ಶುಭ ಕೊಡ್ತಾರೆ ವಯಸ್ಸಾಗಿದೆ ಅಂತ ಎಲ್ಲರೂ ಏನೋ ವಿಶ್ವಾಸದಿಂದ ಪ್ರೀತಿಯಿಂದ ಬಂದು ಆಶೀರ್ವಾದ ಮಾಡೋದಲ್ಲ ಅವರು ನಾನು ಆಶೀರ್ವಾದ ಮಾಡ್ಬೇಕು ಅವ್ರಿಗೆ ಏನೋ ಒಂದು ಇತ್ತರ ಅವ್ರಿಗೆ ಒಂದು ಅಭಿಮಾನದಿಂದ ನನ್ನ ಇದು ಮಾಡ್ತಾ ಸರ್ ಈಗ ತೊಂಬತ್ತು ವರ್ಷ ವಯಸ್ಸಾಗಿದೆ ತಮಗೆ ಯುವಕ್ರು ಅಂತೇ ನಿಮ್ಮ ಎನರ್ಜಿಗೆ ಹಾಂ ಏ ಯುವಕರು ಯವ್ರು ಈಗಿನ ಯುವಕರಿಗೆ ಏನು ಯುವಕರಿಗೆ ಏನು ಯುವಕರಿಗೇನೂ ಇಲ್ಲ ಸುಮ್ನೆ ಟಿ ವಿ ನೋಡ್ತಾರೆ ಅದು ಕಾಪಿಗಳು ಕುಡಿತಾರೆ ಅಲ್ಲಿ ಇಲ್ಲಿ ಹಾವು ಅಂದ್ಕೊಂಡಿರ್ತಾರೆ ಸಾಯಂಕಾಲದ ಪ್ಲಗ್ ಹಾಕ್ತಾರೆ ಹಂಗಾಗುತ್ತೆ ಅಷ್ಟೇ ನಿಮ್ಮ ಸಿಕ್ಕಿ ಅನ್ಸಿಕೇಟಾ ಬೆಳಿಗ್ಗೆ ಎದ್ದ ತಕ್ಷಣ ಕಾಳು ಇದು ಫ್ರೂಟ್ಸು ಗಂಜಿ ಆಮೇಲೆ ಕಿವಿ ಹಣ್ಣು ಪಣಂಗಿ ಹಣ್ಣುಗಳು ತಿಂತೀನಿ ಆರಾಮಾಗಿ ಮಧ್ಯಾಹ್ನ ಬಿಸಿ ಮುದ್ದೆ ತಿಂತೀನಿ ನೆಲೆ ಹಣ್ಣು ಸೀಸನ್ ಸೀಸನ್ನಲ್ಲಿ ಯಾವ ಹಣ್ಣು ಬಂದರೂ ಬಿಡೋದಿಲ್ಲ ನಾನು ಕೆಲಸ ಹಣ್ಣು ಬಂದಾಗ ಹಣ್ಣು ತಿಂತೀನಿ

ಅದೇ ಸುಧಾಕರ್ನು ಎ ಹದಿನೈದು ಸಾವಿರ ಓಟ್ನಲ್ಲಿ ಫಸ್ಟ್ ಟೈಮ್ ಗೆದ್ದರು ಆಮೇಲೆ ಎರಡನೇ ಸಲ ಮೂವತ್ತು ಸಾವಿರ ಗೆದ್ದರು ಇದೇ ಕಾರಣಕ್ಕೆ ಮೆಡಿಕಲ್ ಕಾಲೇಜ್ ಕೊಡಲಿಲ್ಲ ಅಂತೇಳಿ ಹೋಗಿ ಪಾ ಪಾರ್ಟಿಗೋಗಿ ಬಿ ಜೆ ಹೋಗಿ ಏನೂ ಇರಲಿಲ್ಲ ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಾವಿರ ಐದು ಸಾವಿರ ಇತ್ತು ಓಟು ಅಂಥದ್ರಲ್ಲಿ ರಾಜೀನಾಮೆ ಕೊಟ್ಟು ಹೋದ್ರು ಹೋದ್ಮೇಲೆ ಎಂಬತ್ತು ಚಿಲ್ಲರೆ ಓಟು ನಮ್ಗೆ ಹಾಕಿದ್ದಾರೆ ಬಿ ಜೆ ಪಿನಲ್ಲಿ ಬೈ ಎಲೆಕ್ಷನಲ್ಲಿ ಇವಾಗ ಸಂಸದರಾಗಿದ್ದಾರೆ ಮಿನಿಸ್ಟ್ರ್ ಆಗಿದ್ದರು ಮೆಡಿಕಲ್ ಕಾಲೇಜ್ ತಂದಿದ್ದರು ರೋಡ್ಸ್ ಮಾಡಿಸಿದ್ಯಾರು ಅಪ್ರೋಚ್ ರೋಡ್ ಮಾಡಿಸಿದ್ಯಾರು ನೀರು ತಂದಿದ್ದ್ಯಾರು ಹೇಳ್ರಿ ಇವತ್ತು ಸಂಸ್ಕೃತಿ ಭವನ ಮಾಡಿಸಿದ್ಯಾರು ಆರು ಕೋಟಿ ರೂಪಾಯಿ ಅದಕ್ಕೆ ಹಾಕಿರೋದು ಕನ್ನಡ ಭವನಕ್ಕೆ ಇವಾಗ ಮಾಡ್ತಾ ಇದ್ದಾರಲ್ಲ ನೀವೇ ನೋಡ್ತಾ ಇದ್ದೀರಲ್ಲ ಪ್ರಶ್ನೆ ನಾನು ಏನೇನು ಆಗ್ತಾ ಇದೆ ಏನೇನು ಅಂತ ನಾವು ಹೇಳಬೇಕಾಗಿಲ್ಲ ನಮ್ಮ ಬಾಯಿಂದ ಮೊದಲು ಏನಾಗಿತ್ತು ಇವಾಗ ಏನಾಗ್ತೈತೆ ಅಂತ ನೋಡ್ರಿ ಇದಕ್ಕೆ ಜನ ಜನ ತೀರ್ಮಾನ ಮಾಡಬೇಕು ಎಂ ನರಸಿಂಹ ಪಿ ಡಿ ಆಬ್ ಡಿ ಯುವ ರಾಜಕಾರಣಿಗಳಿಗೆ ಪಿ ಎನ್ ಕೇಶವರೆಡ್ಡಿ ಅವರು ಸ್ಫೂರ್ತಿ ಅವರ ಉಪ್ಪನ್ನ ಸ್ಫೂರ್ತಿ ಅಂತ ರಾಜಕಾರಣಿ ಹೌದು ಆ ಬರುವಂಥವ್ರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್ ರಾಜಕಾರಣದಲ್ಲಿ ಯಾವ ರಾಜಕಾರಣದಲ್ಲಿ ನಿಷ್ಠೆ ಇರಬೇಕು ರಾಜಕಾರಣದಲ್ಲಿ ನಿಷ್ಠೆ ಇರಬೇಕು ಮಾತಿನ ಪ್ರಕಾರ ನಡ್ಕೋಬೇಕು ಏನೇ ಮಾತುಕೊಳ್ಳಿ ಅದ್ರ ಪ್ರಕಾರ ಹೋಗ್ಬೇಕು ಯಾವನೋ ಕಷ್ಟ ಅಂತ ಬಂದರೆ ಅವನು ಸ್ಪಂದಿಸ್ಬೇಕು ಅವ್ನ ಬಡವಾನೋ ಸಹಕಾರನ ಬೇಕಾಗಿಲ್ಲ ನಮಗೆ ಯಾರೋ ಒಬ್ಬರು ಬಡವ ಬರ್ತಾನೆ ಅವನು ಸ್ಪಂದಿಸಿ ಅವ್ನಿಗೆ ಅನುಕೂಲ ಮಾಡ್ಕೊಳ್ಬೇಕು ನಾವು ಅದೇ ರೀತಿ ನಮ್ಮ ಕಾಲೋನಿಯಲ್ಲಿ ಮಾಡಿದ್ದೀನಿ ನಾನು ಪ್ರತಿಯೊಂದು ಮಂಟಕಲ್ ಹಬ್ನಲ್ಲಿ ಕಾಲೋನಿಗಳಿಗೆಲ್ಲ ಮಾಡಿದ್ದೀನಿ ನನ್ನ ಕೈಯ್ಯಾಗಿದ್ದೆಲ್ಲ ಮಾಡಿದ್ದೀನಿ ದುಡ್ಡು ಇಲ್ಲೇ ಇಲ್ಲದೆ ಇರಲಿ ಆ ರೀತಿ ಮಾಡ್ಕೊಂಡು ಬಂದಿದೀವಿ ಅದೇ ರಾಜಕೀಯ ಅನ್ನೋದು ನೋಡ್ರಿ ಅವೆಲ್ಲ ಸುಳ್ಳು ಯಾರು ಹೇಳಿದ್ದು ಸುಮ್ನೆ ಉಟ್ಸೋದಲ್ಲ ಕ್ಯಾಟಿಗರಿ ಬರ್ಬೇಕು ಕ್ಯಾಟಿಗಿರಿ ನಾಲ್ಕು ಐದು ಜಿಲ್ಲಾ ಪತ್ರಿಕ ಬರ್ಬೇಕು ಯಾವ್ದು ಬರ್ತದೆ ಇಲ್ಲ ಯಾರು ಗೊತ್ತಿದೆ ರೀ ಅದರಿಂದ ಅವೆಲ್ಲ ಆಗೋದಿಲ್ಲ ಬರ್ಲಿ ಕ್ಯಾಟಿಗರಿ ಬರ್ಲಿ ಇವಾಗ ಕಸ್ಬಾ ಇದೆ ನಂದಿ ಇದೆ ತಿಪ್ಪೇನಹಳ್ಳಿ ಕ್ಷೇತ್ರ ಇದೆ ಆಮೇಲೆ ಇದು ಯಾವುದು ಮಂಚ ಮಂಚನಹಳ್ಳಿ ಇದೆ ನಮ್ಮದು ಕಸ್ಬಾ ಅಂತ ಅದೇ ನಮ್ಮ ಇದು ಜಿಲ್ಲಾ ಪಂಚಾಯಿತಿ ಇದೆ ಇದೆ ಯಾವುದಾದ್ರು ಬರಲಿ ಬಂದಾಗ ನೋಡೋಣ ಇವಾಗಲೇ ಏನು ಹಾಂ ಹ್ಞೂ ಅಂತ ನಮ್ದು ಸರ್ಕಾರ ನಮ್ಮದು ಇದೆಯಾ ಬರೋದಕ್ಕೆ ಏನಿಲ್ಲ ಸರ್ಕಾರ ಇದೆ ಅದೊಂಥರ ಚಾಲೆಂಜ್ ಮಾಡ್ಬೋದು ಅಲ್ಲ ಬೇಡ ಈಗಿನ ರಾಜಕಾರಣಿಗಳ ಬಗ್ಗೆ ಏನು ಹೇಳ್ತೀರಿ ಇವಾಗ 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 ಆಯ್ಕೆ ಆಗಿರೋರ ಅವ್ರು ಮಾತು ಬೇಡ ನಮ್ಮ ಅವ್ರ ಮಾತು ಬೇಡ ಇವಾಗ ಆಯ್ಕೆ ಆಗಿರೋ ಎಮ್ ಎಲ್ ಎ ಇದ್ದಾರಲ್ಲ ಅವ್ರ ಮಾತೇ ಬೇಡ ಅವರು ಅವ್ರು ಇನ್ನಾಳು ಕ್ರದ್ದು ಬೇಕಾಗಿಲ್ಲ ಅವರೆಲ್ಲ ಭಾಳ ದೊಡ್ಡವರು ಏನು ಅನ್ನೋದು ನನಗೆ ಗೊತ್ತಿದೆ ನಮ್ಮ ಡಾಕ್ಟ್ರು ಗೊತ್ತಿಲ್ಲ ಅವ್ನು ಯಾರು ಅನ್ನೋದು ಗೊತ್ತಿದೆ ನನಗೆ ಅವ್ರ ತಾತ ಯಾರು ಅನ್ನೋದು ಗೊತ್ತಿದೆ और तैयार यार गए